ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, Tavaru Kalike ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ಸಮಾಸವನ್ನು ಕುರಿತು ಅಧ್ಯಯನ ಮಾಡುತ್ತಾ ಸಮಾಸದ ಪ್ರಕಾರಗಳಾದ ತತ್ಪುರುಷ ಸಮಾಸ ಮತ್ತು ಕರ್ಮಧಾರೆಯ ಸಮಾಸವನ್ನ ಕುರಿತು ತಿಳಿದಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಮಾಸದ ಮತ್ತೊಂದು ಪ್ರಕಾರವಾದಂತಹ ಅಂಶಿ ಸಮಾಸವನ್ನ ಕುರಿತು ಅಧ್ಯಯನ ಮಾಡೋಣ. ಬನ್ನಿ ಹಾಗಾದರೆ ಅಂಶಿ ಸಮಾಸವನ್ನ ಕುರಿತು ಇವತ್ತು ನಾವು ಕಲಿಯೋಣ. ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ ಅಥವಾ ಅಂಶಾಂಶಿ ಸಮಾಸ. ಮಕ್ಕಳೇ ನೋಡಿ, ಅಂಶಿ ಸಮಾಸವನ್ನ ನಾವು ಅವ್ಯಯೀಭಾವ ಸಮಾಸ ಅಥವಾ ಅಂಶಾಂಶಿ ಸಮಾಸವೆಂತಲೂ ಕರೆಯುತ್ತೇವೆ. ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸ. ನೋಡಿ, ಅಂಶಿ ಸಮಾಸದ ಪ್ರಮುಖ ಲಕ್ಷಣವೆಂದರೆ ಅದು ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸವಾಗಿರುತ್ತದೆ. ಮಕ್ಕಳೇ, ಅಂಶಿ ಸಮಾಸದ ಲಕ್ಷಣಗಳನ್ನು ನಾವು ಒಂದೊಂದಾಗಿ ನೋಡುವುದಾದರೆ, ಮೊದಲನೆಯದಾಗಿ ಅಂಶಿ ಪ್ಲಸ್ ಅಂಶ is equal to ಅಂಶಾಂಶಿ. ನೋಡಿ ಇಲ್ಲಿ ಪೂರ್ವ ಪದ ಅಂಶಿ, ಉತ್ತರ ಪದ ಅಂಶ. ನೋಡಿ ಇಲ್ಲಿ ಅಂಶ ಅನ್ನುವಂಥದ್ದು ವಸ್ತುವಿನ ಒಂದು ಭಾಗ. ಉದಾಹರಣೆ ಹಿಂಗಾಲು, ಮುಂಗಾಲು, ಹಿಂದಲೆ, ಮುಂದಲೆ. ಅದೇ ರೀತಿ ನೀವು ಅಂಶಿ ಎಂದರೆ ಇಡೀ ವಸ್ತು. ನೋಡಿ ಇಲ್ಲಿ ಉದಾಹರಣೆಗೆ ಕಾಲು, ಒಂದು ಕಾಲು ಅನ್ನುವಂಥದ್ದು ಇಡೀ ವಸ್ತು, ಇಡೀ ಭಾಗ, ಅದರ ಒಂದು ಭಾಗ ಏನಿದೆಯಲ್ಲ ಅದು ಅಂಶ. ಅಂಶಿ ಅನ್ನುವಂಥದ್ದು ಇಡೀ ವಸ್ತು ಮತ್ತು ಅಂಶ ಅನ್ನುವಂಥದ್ದು ಆ ವಸ್ತುವಿನ ಒಂದು ಭಾಗ. ಹಾಗಾಗಿ ಕಾಲು ಅನ್ನುವಂಥದ್ದು ಇಡೀ ಭಾಗ, ಇಡೀ ವಸ್ತು, ಅದು ಅದರ ಒಂದು ಭಾಗ ಹಿಂಗಾಲು ಅಥವಾ ಮುಂಗಾಲು ಆಗುತ್ತದೆ. ಅದೇ ರೀತಿ ನೀವು ಈ ಸಮಾಸವನ್ನ ವಿಗ್ರಹಿಸಿದಾಗ ಪೂರ್ವೋತ್ತರ ಪದಗಳು ಸ್ಥಾನವನ್ನ ಬದಲಿಸಿಕೊಳ್ಳುತ್ತವೆ. ಮಕ್ಕಳೇ ನೋಡಿ, ಸಮಾಸ ಪದವನ್ನ ನೀವು ವಿಗ್ರಹ ವಾಕ್ಯ ಮಾಡುವಾಗ ಇಲ್ಲಿ ಪೂರ್ವ ಪದವು ಉತ್ತರ ಪದವಾಗಿ ಮತ್ತು ಉತ್ತರ ಪದವು ಪೂರ್ವ ಪದವಾಗಿ ಸ್ಥಾನವನ್ನ ಪಲ್ಲಟ ಮಾಡಿಕೊಳ್ಳುತ್ತವೆ. ಹಾಗಾಗಿ ಇದನ್ನ ನಾವು ಪೂರ್ವೋತ್ತರ ಪದಗಳು ಸ್ಥಾನಗಳನ್ನು ಬದಲಿಸಿಕೊಳ್ಳುತ್ತವೆ ಎಂದು ಹೇಳುತ್ತೇವೆ. ಇಲ್ಲಿ ನೋಡಿ, ನೀವು ಅಂಶಿ ಪ್ಲಸ್ ಅಂಶ, ಪೂರ್ವ ಪದವು ಅಂಶಿಯಾಗಿರುತ್ತದೆ, ಉತ್ತರ ಪದವು ಅಂಶವಾಗಿರುತ್ತದೆ. ಅದನ್ನ ನಾವು ಹೇಳುವಾಗ ಕೂಡ ಇಲ್ಲಿ ಅಂಶಾಂಶಿ ಎಂದು ಹೇಳುತ್ತೇವೆ. ನೋಡಿ ಇಲ್ಲಿ ಅಂಶಿ ಅನ್ನುವಂಥದ್ದು ಉತ್ತರ ಪದವಾಗಿ ಬದಲಾಯಿತು. ಹಾಗಾಗಿ ಇಲ್ಲಿ ಪೂರ್ವೋತ್ತರ ಪದಗಳು ತಮ್ಮ ಸ್ಥಾನವನ್ನ ಪಲ್ಲಟಗೊಳಿಸಿಕೊಳ್ಳುತ್ತವೆ ಅಥವಾ ಬದಲಿಸಿಕೊಳ್ಳುತ್ತವೆ ಎನ್ನುವುದು ಈ ಒಂದು ಸಮಾಸದ ಲಕ್ಷಣವಾಗಿದೆ. ಸಮಾಸವಾಗುವಾಗ ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಕೂಡಿ ಪೂರ್ವ ಪದದ ಅರ್ಥ ಪ್ರಧಾನವಾಗುಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುವರು. ಈ ಮೇಲಿನ ಎಲ್ಲ ಅಂಶಗಳನ್ನ ಗಮನಿಸಿದಾಗ ಇಲ್ಲಿ ಸಮಾಸವಾಗುವಾಗ ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವದಿಂದ ಕೂಡಿರುತ್ತವೆ ಮತ್ತು ಅವು ಸ್ಥಾನವನ್ನು ಬದಲಿಸಿಕೊಳ್ಳುತ್ತವೆ. ಅದೇ ರೀತಿ ಪೂರ್ವ ಪದದ ಅರ್ಥಕ್ಕೆ ಇಲ್ಲಿ ಪ್ರಾಧಾನ್ಯತೆ ಇರುತ್ತದೆ. ಈ ಮೇಲಿನ ಎಲ್ಲ ಲಕ್ಷಣಗಳನ್ನ ಇಟ್ಟುಕೊಂಡು ನಾವು ಈ ಅಂಶಿ ಸಮಾಸವನ್ನ ಈ ಕೆಳಕಂಡಂತೆ ವ್ಯಾಖ್ಯಾನಿಸಬಹುದು. ಪೂರ್ವ ಮತ್ತು ಉತ್ತರ ಪದಗಳು ಅಂಶ ಮತ್ತು ಅಂಶಿ ಭಾವದಿಂದ ಸೇರಿದ್ದರೆ ಅದನ್ನು ಅಂಶಿ ಸಮಾಸ ಎನ್ನುವರು.
ಹಾಗೆಯೇ ನೀವು ಪ್ರಮುಖವಾದ ಮತ್ತೊಂದು ಲಕ್ಷಣವನ್ನು ನೆನಪಿಟ್ಟುಕೊಳ್ಳಬೇಕು. ಇದು ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸ ಮತ್ತು ಎರಡೂ ಪೂರ್ವೋತ್ತರ ಪದಗಳು ತಮ್ಮ ಸ್ಥಾನವನ್ನ ಬದಲಿಸಿಕೊಳ್ಳುತ್ತವೆ. ಮಕ್ಕಳೇ, ಈಗ ನಾವು ಅಂಶಿ ಸಮಾಸಕ್ಕೆ ಉದಾಹರಣೆಗಳನ್ನು ನೋಡುವುದಾದರೆ ಮೊದಲನೆಯದಾಗಿ ಕನ್ನಡ ಮತ್ತು ಕನ್ನಡ ಪದಕ್ಕೆ ಉದಾಹರಣೆಗಳು ಈ ಕೆಳಗಿನಂತಿವೆ. ಒಂದು, ಕೆಳದುಟಿ. ನೋಡಿ, ಕೆಳದುಟಿ is equal to ತುಟಿಯ ಪ್ಲಸ್ ಕೆಳಗೆ. ನೋಡಿ, ಇಲ್ಲಿ ವಿಗ್ರಹ ವಾಕ್ಯ ಮಾಡಿದಾಗ ಕೆಳಗೆ ಅನ್ನುವಂಥದ್ದು ಉತ್ತರ ಪದವಾಗಿದೆ, ಪೂರ್ವ ಪದವು ಉತ್ತರ ಪದವಾಗಿದೆ, ಉತ್ತರ ಪದವು ಪೂರ್ವ ಪದವಾಗಿದೆ. ತುಟಿ ಅನ್ನುವಂಥದ್ದು ಒಂದು ಸಂಪೂರ್ಣ ಇಡೀ ವಸ್ತು, ಅದರ ಒಂದು ಭಾಗ ಕೆಳಗೆ, ಅಂದ್ರೆ ಕೆಳಗಿನ ತುಟಿ, ತುಟಿಯ ಕೆಳಗೆ. ಹೀಗೆ ನೀವು ಇದನ್ನ ಬಿಡಿಸಿ ಬರೀಬೇಕಾಗುತ್ತದೆ. ಇಲ್ಲಿ ಅಂಶ ಮತ್ತು ಅಂಶಿ ಭಾವದಿಂದ ಕೂಡಿರುವುದರಿಂದ ಇದನ್ನ ನಾವು ಅಂಶಿ ಸಮಾಸ ಎಂದು ಕರೆಯುತ್ತೇವೆ. ಮುಂದಿನದು ಹಿಮ್ಮಡಿ. ನೋಡಿ, ಅಡಿಯ ಪ್ಲಸ್ ಮುಂದೆ, ಅಡಿ ಅಂದ್ರೆ ಪಾದ, ಪಾದದ ಪ್ಲಸ್ ಹಿಂದೆ ಅಂದ್ರೆ ಹಿಮ್ಮಡಿ. ಪಾದದ ಪಾದ ಅನ್ನುವಂಥದ್ದು ಒಂದು, ಅಡಿ ಅನ್ನುವಂಥದ್ದು ಒಂದು ಸಂಪೂರ್ಣ ಭಾಗ, ಅದರ ಒಂದು ಭಾಗ ಹಿಂದಿನ ಭಾಗ, ಅದನ್ನ ನಾವು ಹಿಮ್ಮಡಿ ಅಂತ ಕರಿತೇವೆ. ಮುಂದಿನ ಪದ ಮೇಲ್ದುಟಿ. ನೋಡಿ, ಮೇಲ್ದುಟಿ is equal to ತುಟಿಯ ಪ್ಲಸ್ ಮೇಲೆ, ತುಟಿಯ ಮೇಲೆ. ಮೇಲ್ದುಟಿ ಅನ್ನುವಂಥದ್ದು ಕೆಳದುಟಿ ಅನ್ನುವಂಥದ್ದು ನೀವು ಕಲ್ತ್ರಿ. ಅದೇ ರೀತಿ ಇಲ್ಲಿ ಮೇಲ್ದುಟಿ ತುಟಿಯ ಪ್ಲಸ್ ಮೇಲೆ. ಹಿಂಗಾಲು, ಕಾಲಿನ ಪ್ಲಸ್ ಹಿಂದೆ. ಅದೇ ರೀತಿ ಮುಮ್ಮಡಿ. ನೋಡಿ, ಅಡಿಯ ಪ್ಲಸ್ ಮುಂದೆ, ಹಿಮ್ಮಡಿ ಕಲ್ತ್ರಲ್ಲ, ಅದೇ ರೀತಿ ಮುಮ್ಮಡಿ. ಅಡಿ ಅನ್ನುವಂಥದ್ದು ಪಾದ, ಪಾದದ ಮುಂದಿನ ಭಾಗ ಅದು ಮುಮ್ಮಡಿ. ಒಳಮೈ, ಮೈಯ ಪ್ಲಸ್ ಒಳಗೆ, ಮೈಯಿನ ಮೈ ಅನ್ನುವಂಥದ್ದು ಒಂದು ಸಂಪೂರ್ಣ ಭಾಗ, ಅದು ಅಂಶಿ, ಅದರ ಒಂದು ಭಾಗ ಒಳಗೆ, ಅದು ಅಂಶ. ಸೊ ಹಾಗಾಗಿ ಅಂಶಾಂಶಿ ಇದು ಸ್ಥಾನ ಪಲ್ಲಟವಾಗಿ ಒಳಮೈಯಾಗುತ್ತದೆ ತನ್ನ ಸ್ಥಾನವನ್ನ ಬದಲಿಸಿಕೊಂಡು. ಮುಂಗಾಲ್. ನೋಡಿ, ಕಾಲಿನ ಪ್ಲಸ್ ಮುಂದೆ, ಕಾಲು ಮತ್ತೆ ಮುಂದಿನ ಕಾಲು, ಕಾಲು ಅನ್ನುವಂಥದ್ದು ಒಂದು ಇಡಿಯ ವಸ್ತು, ಅದರ ಮುಂದಿನ ಭಾಗ ಮುಂಗಾಲ್. ಮುಂಬಗಲ್. ನೋಡಿ, ಇದು ಆದೇಶ ಸಂಧಿಗೆ ಉದಾಹರಣೆಯೂ ಕೂಡ ಹೌದು. ಇಲ್ಲಿ ಬಕಾರಕ್ಕೆ ಪಕಾರವನ್ನ ಬಳಸಬೇಕಾಗುತ್ತೆ ನೀವು ವಿಗ್ರಹ ವಾಕ್ಯ ಮಾಡುವಾಗ. ಪಗಲಿನ ಪ್ಲಸ್ ಮುಂದೆ, ಪಗಲು ಅಂದ್ರೆ ಹಗಲು, ಹಳೆಗನ್ನಡದಲ್ಲಿ ಪಗಲು ಅಂದ್ರೆ ಹೊಸಗನ್ನಡದಲ್ಲಿ ಹಗಲು. ನೀವು ಹೊಸಗನ್ನಡಕ್ಕೆ ಪರಿವರ್ತಿಸಿದಾಗ ಪಕಾರವು ಹಕಾರವಾಗಿ ಬದಲಾಗುತ್ತದೆ. ಹಾಗಾಗಿ ಇಲ್ಲಿ ಪಗಲಿನ ಪ್ಲಸ್ ಮುಂದೆ ಅಂದ್ರೆ ಹಗಲಿನ ಮುಂದೆ. ಮುಂಬಗಲ್ ಅಂದ್ರೆ ಮುಂಜಾನೆಯ ಭಾಗ, ಅಂದ್ರೆ ಹಗಲಿನ ಮುಂಜಾನೆಯ ಭಾಗ ಅಂತ ಅರ್ಥವನ್ನ ನೀಡುತ್ತದೆ. ಮುಂದಿನ ಪದ ಮುಂದಲೆ. ನೋಡಿ, ತಲೆಯ ಪ್ಲಸ್ ಮುಂದೆ, ತಲೆ ಅನ್ನುವಂಥದ್ದು ಒಂದು ಅಂಶಿ, ಅದರ ಅಂಶ ಯಾವುದು? ಮುಂದೆ, ಮುಂದಿನ ತಲೆ ಅಂತ ಅರ್ಥ. ಮುಂದಿನ ಪದ ಹಿಂದಲೆ, ತಲೆಯ ಪ್ಲಸ್ ಹಿಂದೆ. ಅದೇ ರೀತಿ ಮುಂಗೈ, ಕೈಯ ಪ್ಲಸ್ ಮುಂದೆ. ತುದಿ ಮೂಗು. ನೋಡಿ, ಮೂಗಿನ ಪ್ಲಸ್ ತುದಿ, ಮೂಗು ಅನ್ನುವಂಥದ್ದು ಅಂಶಿ, ಸಂಪೂರ್ಣ ಒಂದು ಭಾಗ, ಅದರ ಒಂದು ಭಾಗ ತುದಿ, ತುದಿ ಮೂಗು ಅಂತ ನಾವು ಹೇಳ್ತೀವಿ. ಕೊನೆ ಹುಬ್ಬು, ಹುಬ್ಬಿನ ಪ್ಲಸ್ ಕೊನೆ, ಹುಬ್ಬು ನಮ್ಮ ಹೈಬ್ರೋ ಹೇಳ್ತೀವಲ್ಲ, ಹುಬ್ಬಿನ ಕೊನೆಗೆ ಇರುವಂತಹ ಭಾಗವನ್ನ ಕೊನೆ ಹುಬ್ಬು ಅಂತ ನಾವು ಹೇಳ್ತೀವಿ.
ಈಗ ಸಂಸ್ಕೃತ ಮತ್ತು ಸಂಸ್ಕೃತ ಪದಗಳಿಗೆ ಉದಾಹರಣೆಗಳನ್ನು ನೋಡೋಣ ಮಕ್ಕಳೇ. ಮೊದಲನೆಯದಾಗಿ ಯಥಾಕಾಲ. ಯಥಾ ಅಂದ್ರೆ ಹಾಗೆಯೇ ಅಂತ ಅರ್ಥ. ಯಥಾಕಾಲ, ಕಾಲವು ಪ್ಲಸ್ ಅತಿಕ್ರಮಿಸಿದಂತೆ ಉಳ್ಳದ್ದು. ಕಾಲವು ಹಾಗೆಯೇ ಅತಿಕ್ರಮಿಸಿದಂತೆ ಉಳ್ಳದ್ದು ಯಥಾಕಾಲ. ಅದೇ ರೀತಿ ಯಥಾರ್ಥ. ಯಥಾರ್ಥ ಎಂದರೆ ಅರ್ಥವು ಪ್ಲಸ್ ಅತಿಕ್ರಮಿಸಿದಂತೆ ಉಳ್ಳದ್ದು. ಅರ್ಥವು ಪ್ಲಸ್ ಅತಿಕ್ರಮಿಸಿದಂತೆ ಉಳ್ಳದ್ದು. ಅದೇ ರೀತಿ ಯಥಾಸ್ಥಿತಿ, ಸ್ಥಿತಿಯು ಸ್ಥಿತಿಯು ಪ್ಲಸ್ ಅತಿಕ್ರಮಿಸಿದಂತೆ ಉಳ್ಳದ್ದು. ಅದೇ ರೀತಿ ಯಥಾ ಪ್ರಕಾರ, ಪ್ರಕಾರವು ಪ್ಲಸ್ ಅತಿಕ್ರಮಿಸಿದಂತೆ ಉಳ್ಳದ್ದು. ನೀವು ಅದೇ ರೀತಿ ಯಥಾ ರೀತಿ ಅಂತಾನೂ ಹೇಳ್ಬಹುದು. ಯಥಾ ರೀತಿ ಕೂಡ ಅಂಶಿ ಸಮಾಸಕ್ಕೆ ಒಂದು ಉದಾಹರಣೆ. ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ಅಂಶಿ ಸಮಾಸವನ್ನ ಕುರಿತು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಅಭ್ಯಾಸಕ್ಕಾಗಿ ಇಲ್ಲಿ ನಾನು ಕೆಲವೊಂದು ಪದಗಳನ್ನು ನೀಡುತ್ತಿದ್ದು ಅವುಗಳನ್ನು ನೀವು ವಿಗ್ರಹ ವಾಕ್ಯ ಮಾಡಿ ಬರೆಯಲು ಪ್ರಯತ್ನಿಸಿ. ವಿಗ್ರಹ ವಾಕ್ಯ ಮಾಡುವಲ್ಲಿ ನಿಮಗೇನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಮಾಡಿ, ನಾನು ಉತ್ತರಗಳನ್ನ ಅಲ್ಲಿ ಪೋಸ್ಟ್ ಮಾಡುತ್ತೇನೆ. ಅಭ್ಯಾಸಕ್ಕಾಗಿ ಮಕ್ಕಳೇ, ಕಡೆಗಣ್ಣು, ಕುಡಿಹುಬ್ಬು, ಕೆಳಕೋಟೆ, ಮೇಲುಕೋಟೆ, ಒಳಮೈ, ಹೊರಮೈ, ಮುಂಗುರುಳ್, ನಟ್ಟಿರುಳು, ನಡುವಗಲ್, ನಡುವನೆ ಅಥವಾ ನಡುಮನೆ, ಹಿಂಗಾರು, ಮುಂಗಾರು, ಮುಂಗತೆ ಇತ್ಯಾದಿ ಈ ಪದಗಳನ್ನು ನೀವು ವಿಗ್ರಹ ವಾಕ್ಯ ಮಾಡಲು ಪ್ರಯತ್ನಿಸಿ. ಮಕ್ಕಳೇ, ಈಗ ನೀವು ಇದುವರೆಗೆ ಕಲಿತಂತಹ ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ ಮತ್ತು ಅಂಶಿ ಸಮಾಸಗಳ ಆಧಾರದ ಮೇಲೆ ಒಂದು ರಸಪ್ರಶ್ನೆಯನ್ನ ನೋಡೋಣ. ಮಕ್ಕಳೇ, ಮೊದಲ ಪ್ರಶ್ನೆ, ಹೊಸಗನ್ನಡ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನಿಮ್ಮ ಆಯ್ಕೆಗಳು ಅಂಶಿ ಸಮಾಸ, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ. ಹೊಸಗನ್ನಡ ನೋಡಿ ಮಕ್ಕಳೇ, ಇಲ್ಲಿ ಈ ಪದವನ್ನ ನೀವು ವಿಗ್ರಹ ವಾಕ್ಯ ಮಾಡಿದಾಗ ಹೊಸ ಪ್ಲಸ್ ಕನ್ನಡ ಎಂದಾಗುತ್ತದೆ. ಹೊಸ ಎನ್ನುವಂಥದ್ದು ಗುಣವಾಚಕವಾಗಿದೆ ಮತ್ತು ಕನ್ನಡ ಎನ್ನುವಂಥದ್ದು ನಾಮವಾಚಕವಾಗಿರುವುದರಿಂದ ಇಲ್ಲಿ ವಿಶೇಷಣ ಮತ್ತು ವಿಶೇಷದಿಂದಾದಂತಹ ಸಮಾಸ ಯಾವುದದು? ಹೌದು, ನಿಮ್ಮ ಊಹೆ ಸರಿಯಾಗಿದೆ, ಕರ್ಮಧಾರೆಯ ಸಮಾಸ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮಕ್ಕಳೇ, ತುದಿ ಮೂಗು ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನಿಮ್ಮ ಆಯ್ಕೆಗಳು ಕ್ರಿಯಾ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ. ನೋಡಿ, ತುದಿ ಮೂಗು ಪದವನ್ನ ಬಿಡಿಸಿ ಬರೆದಾಗ ಮೂಗಿನ ಪ್ಲಸ್ ತುದಿ ಎಂದಾಗುತ್ತದೆ. ಇಲ್ಲಿ ಅಂಶಿ ಮತ್ತು ಅಂಶಭಾವದಿಂದ ಕೂಡಿರುವುದರಿಂದ ಇದನ್ನು ನಾವು ಅಂಶಿ ಸಮಾಸವೆಂದು ಹೇಳುತ್ತೇವೆ. ಸರಿಯಾದ ಉತ್ತರ ಅಂಶಿ ಸಮಾಸ. ಮುಂದಿನ ಪ್ರಶ್ನೆ, ವಿಗ್ರಹ ವಾಕ್ಯದ ಮೊದಲ ಪದವನ್ನು ಹೀಗನ್ನುವರು. ಮಕ್ಕಳೇ, ನೀವು ಸಮಾಸ ಪ್ರಕ್ರಿಯೆ ಮಾಡುವಾಗ ಪದವನ್ನ ಬಿಡಿಸಿ ಬರೆಯುವುದನ್ನ ನಾವು ವಿಗ್ರಹ ವಾಕ್ಯ ಎನ್ನುತ್ತೇವೆ. ಹೀಗೆ ವಿಗ್ರಹ ವಾಕ್ಯ ಮಾಡಿದಾಗ ಬರುವ ಮೊದಲ ಪದವನ್ನ ನಾವು ಏನೆಂದು ಕರೆಯುತ್ತೇವೆ? ನಿಮ್ಮ ಆಯ್ಕೆಗಳು ಪೂರ್ವ ಪದ, ಪೂರ್ವೋತ್ತರ ಪದ, ಉತ್ತರ ಪದ. ಹೌದು, ನಿಮ್ಮ ಊಹೆ ಸರಿಯಾಗಿದೆ, ಪೂರ್ವ ಪದ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಮುಂದಲೆ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನಿಮ್ಮ ಆಯ್ಕೆಗಳು ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ. ನೋಡಿ, ಮುಂದಲೆ ತಲೆಯ ಪ್ಲಸ್ ಮುಂದೆ ಎಂದಾಗುತ್ತದೆ ಬಿಡಿಸಿ ಬರೆದಾಗ. ಇಲ್ಲಿ ಅಂಶಾಂಶಿ ಭಾವ ಇರುವುದರಿಂದ ಇದು ಅಂಶಿ ಸಮಾಸವಾಗಿದೆ. ಮುಂದಿನ ಪ್ರಶ್ನೆ, ಹೆಜ್ಜೇನು ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ಹೆಜ್ಜೇನು ಪದವನ್ನ ನೀವು ಬಿಡಿಸಿ ಬರೆದಾಗ ಹಿರಿದು ಪ್ಲಸ್ ಜೇನು ಎಂದಾಗುತ್ತದೆ. ಇಲ್ಲಿ ಹಿರಿದು ಅನ್ನುವಂಥದ್ದು ವಿಶೇಷಣವನ್ನ ಸೂಚಿಸುತ್ತದೆ ಮತ್ತು ಜೇನು ಅನ್ನುವಂಥದ್ದು ನಾಮಪದವನ್ನ ಸೂಚಿಸುತ್ತದೆ. ನಿಮ್ಮ ಆಯ್ಕೆಗಳು ಗಮಕ ಸಮಾಸ, ಕರ್ಮಧಾರೆಯ ಸಮಾಸ ಮತ್ತು ಬಹುರ್ವಿಹಿ ಸಮಾಸ. ನೋಡಿ, ಇಲ್ಲಿ ವಿಶೇಷಣ ಮತ್ತು ವಿಶೇಷದಿಂದ ಕೂಡಿ ಆಗಿರುವಂತಹ ಸಮಾಸ ಯಾವುದು? ಹೌದು, ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ. ದಿವ್ಯ ಪ್ರಕಾಶ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನೋಡಿ, ಇಲ್ಲಿ ದಿವ್ಯ ಅನ್ನುವಂಥದ್ದು ದೊಡ್ಡದು ಅನ್ನುವಂತಹ ಅರ್ಥವನ್ನ ಸೂಚಿಸುತ್ತದೆ, ಪ್ರಕಾಶ ಅನ್ನುವಂಥದ್ದು ಬೆಳಕು ಅನ್ನುವಂತಹ ಅರ್ಥವನ್ನ ಸೂಚಿಸುತ್ತದೆ. ದಿವ್ಯ ಅನ್ನುವಂಥದ್ದು ಗುಣವಾಚಕ, ಪ್ರಕಾಶ ಅನ್ನುವಂಥದ್ದು ನಾಮಪದ. ಹಾಗಾಗಿ ಇಲ್ಲಿ ವಿಶೇಷಣ ಮತ್ತು ವಿಶೇಷದಿಂದ ಕೂಡಿ ಆಗುವಂತಹ ಸಮಾಸ. ನಿಮ್ಮ ಆಯ್ಕೆಗಳು ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ, ಕರ್ಮಧಾರೆಯ ಸಮಾಸ. ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ. ಮುಂದಿನ ಪ್ರಶ್ನೆ ಮಕ್ಕಳೇ, ಮರಗಾಲು ಈ ಪದ ಯಾವ ಸಮಾಸವಾಗಿದೆ? ನೋಡಿ, ಮರಗಾಲು ಈ ಪದ ಯಾವ ಸಮಾಸವಾಗಿದೆ? ಕ್ರಿಯಾ ಸಮಾಸ, ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ. ಮರಗಾಲು ಪದವನ್ನು ನೀವು ವಿಗ್ರಹ ವಾಕ್ಯ ಮಾಡಿದಾಗ ಮರದ ಪ್ಲಸ್ ಕಾಲು ಎಂದಾಗುತ್ತದೆ. ಇಲ್ಲಿ ಮರದ ಪ್ಲಸ್ ಕಾಲು, ನೋಡಿ ಮರದ ಅಂತ ಹೇಳಿದ್ರಿ, ಮುಂದೆ ಉತ್ತರ ಪದವನ್ನ ನೀವು ಹೇಳುವವರೆಗೂ ಆ ಪದದ ಅರ್ಥ ಸಂಪೂರ್ಣವಾಗುವುದಿಲ್ಲ. ಹಾಗಾಗಿ ಉತ್ತರ ಪದದರ್ಥ ಪ್ರಧಾನ ಸಮಾಸ. ಮತ್ತೆ ಇಲ್ಲಿ ಮರದ, ನೋಡಿ ಇಲ್ಲಿ ಷಷ್ಠಿ ತತ್ಪುರುಷ, ನೋಡಿ ಇಲ್ಲಿ ಉತ್ತರ ಪದದರ್ಥ ಮತ್ತು ಎರಡು ಮರ ಮತ್ತು ಕಾಲು ಎರಡು ಪದಗಳು ನಾಮಪದವಾಗಿರುವುದರಿಂದ ಇದು ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ ಅಂತ ನಾವು ಗುರುತಿಸಬಹುದು. ಸಮಾಸ ಪದಗಳನ್ನು ಬಿಡಿಸಿ ಬರೆಯುವುದನ್ನು ಹೀಗೆ ಎನ್ನುತ್ತಾರೆ. ಅಂದರೆ ಸಮಾಸ ಪದಗಳನ್ನ ಬಿಡಿಸಿ ಬರೆಯುವುದನ್ನ ಹೀಗೆ ಕರೆಯುತ್ತಾರೆ. ನೋಡಿ, ನಿಮ್ಮ ಆಯ್ಕೆಗಳು ಪೂರ್ವಪದ, ವಿಗ್ರಹವಾಕ್ಯ, ಸಮಸ್ತ ಪದ. ನೋಡಿ, ಸಮಾಸ ಪದವನ್ನ ಬಿಡಿಸಿ ಬರೆಯುವ ಪ್ರಕ್ರಿಯೆಯನ್ನು ನಾವು ವಿಗ್ರಹ ವಾಕ್ಯ ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ ವಿಗ್ರಹ ವಾಕ್ಯ. ಹೌದು. ಪೂರ್ವೋತ್ತರ ಪದಗಳು ಸ್ಥಾನ ಬದಲಿಸುವ ಸಮಾಸ. ನೋಡಿ, ಪೂರ್ವಪದ ಮತ್ತು ಉತ್ತರ ಪದಗಳು ತಮ್ಮ ಸ್ಥಾನವನ್ನ ಪಲ್ಲಟವಾಗಿಸಿಕೊಳ್ಳುತ್ತವೆ ಎಂದು ನೀವು ಈ ವಿಡಿಯೋದಲ್ಲಿ ಕಲ್ತಿದ್ರಿ. ಅದು ಯಾವ ಸಮಾಸ? ನಿಮ್ಮ ಆಯ್ಕೆಗಳು ಅಂಶಿ ಸಮಾಸ, ಬಹುರ್ವಿಹಿ ಸಮಾಸ, ಕ್ರಿಯಾ ಸಮಾಸ. ನೋಡಿ, ಪೂರ್ವೋತ್ತರ ಪದಗಳು ಸ್ಥಾನ ಬದಲಿಸುವ ಸಮಾಸ. ಸರಿಯಾದ ಉತ್ತರ ಅಂಶಿ ಸಮಾಸ. ಮುಂದಿನ ಪ್ರಶ್ನೆ ಮಕ್ಕಳೇ, ಶ್ವೇತ ಛತ್ರ ಇದು ಯಾವ ಸಮಾಸದ ಉದಾಹರಣೆಯಾಗಿದೆ? ನೋಡಿ, ಶ್ವೇತ ಅನ್ನುವಂಥದ್ದು ಬಿಳಿ ಅನ್ನುವಂತಹದ್ದನ್ನ ಸೂಚಿಸುತ್ತದೆ, ಬಣ್ಣವನ್ನ ಸೂಚಿಸುತ್ತದೆ, ಗುಣವನ್ನ ಸೂಚಿಸುತ್ತದೆ. ಛತ್ರ ಅನ್ನುವಂಥದ್ದು ನಾಮಪದವಾಗಿದೆ. ಹಾಗಾಗಿ ಇಲ್ಲಿ ಶ್ವೇತ ಛತ್ರ ಅನ್ನುವಂಥದ್ದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ.
ಮುಂದಿನ ಪ್ರಶ್ನೆ ಮಕ್ಕಳೇ, ಕವಿ ವಂದಿತ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನೋಡಿ, ಕವಿಗಳಿಗೆ ಪ್ಲಸ್ ವಂದಿತ, ಕವಿಗಳಿಗೆ ಪ್ಲಸ್ ವಂದಿತ, ಕವಿ ವಂದಿತ. ನಿಮ್ಮ ಆಯ್ಕೆಗಳು ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ. ನೋಡಿ, ಇಲ್ಲಿ ಕವಿಗಳಿಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ ಲೋಪ ಆಗುತ್ತೆ. ಕವಿಗಳಿಗೆ ಪ್ಲಸ್ ವಂದಿತ ಎರಡು ನಾಮಪದಗಳಾಗಿದ್ದಾವೆ ಮತ್ತು ಉತ್ತರ ಪದದ ಅರ್ಥಕ್ಕೆ ಪ್ರಾಧಾನ್ಯತೆ ಇರುವುದರಿಂದ ಇದು ತತ್ಪುರುಷ ಸಮಾಸವಾಗಿದೆ. ಸರಿಯಾದ ಉತ್ತರ ತತ್ಪುರುಷ ಸಮಾಸ. ಮುಂದಿನ ಪ್ರಶ್ನೆ, ಸಮಾಸ ಎಂದರೆ? ನೋಡಿ, ಸಮಾಸ ಎಂದರೆ ಏನು? ನಿಮ್ಮ ಆಯ್ಕೆಗಳು ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳ ನಡುವೆ ನಡೆಯುವ ಪ್ರಕ್ರಿಯೆ, ಇದು ಎರಡು ಅಕ್ಷರಗಳ ನಡುವೆ ನಡೆಯುವ ಪ್ರಕ್ರಿಯೆ, ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳ ನಡುವೆ ನಡೆಯುವ ಪ್ರಕ್ರಿಯೆ. ಮಕ್ಕಳೇ, ನೀವು ಸಂಧಿ ಪ್ರಕರಣವನ್ನ ಕಲಿಯುವಾಗ ಅಭ್ಯಾಸ ಮಾಡಿದ್ದೀರಿ. ಎರಡು ಅಕ್ಷರಗಳು ಪರಸ್ಪರ ಕಾಲ ಮತ್ತು ಸ್ಥಳ ವಿಳಂಬವಿಲ್ಲದೆ ಬಂದು ಸೇರುವುದನ್ನ ನಾವು ಸಂಧಿ ಅಂತೀವಿ. ಅಂದರೆ ಪರಸ್ಪರ ಎರಡು ಅಕ್ಷರಗಳು ಬಂದು ಸೇರಿದರೆ ಸಂಧಿಯಾಗುತ್ತದೆ. ಅದೇ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಪದಗಳು ಬಂದು ಸೇರಿದರೆ ಅದನ್ನ ನಾವು ಸಮಾಸ ಅಂತೀವಿ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳ ನಡುವೆ ನಡೆಯುವ ಪ್ರಕ್ರಿಯೆಯನ್ನು ನಾವು ಸಮಾಸ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ ಮಕ್ಕಳೇ, ತೇರು ಮರ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನೋಡಿ, ಇಲ್ಲಿ ನಿಮ್ಮ ಆಯ್ಕೆಗಳು ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ತತ್ಪುರುಷ ಸಮಾಸ. ನೋಡಿ, ತೇರು ಮರ ಅನ್ನುವಂಥ ಪದವನ್ನ ನೀವು ವಿಗ್ರಹ ವಾಕ್ಯ ಮಾಡಿದಾಗ ತೇರಿಗೆ ಪ್ಲಸ್ ಮರ ಎಂದಾಗುತ್ತದೆ. ಇಲ್ಲಿ ತೇರು ಮರ ಎರಡೂ ನಾಮಪದಗಳು. ತೇರಿಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯದ ಅಂತ್ಯವಾಗಿದೆ. ಮರ ನೋಡಿ, ಎಲ್ಲಿಯವರೆಗೂ ನೀವು ಮರ ಹೇಳೋದಿಲ್ಲ ಅಲ್ಲಿಯವರೆಗೂ ಅದರ ಅರ್ಥ ಸಂಪೂರ್ಣವಾಗುವುದಿಲ್ಲ. ಹಾಗಾಗಿ ಉತ್ತರ ಪದದರ್ಥ ಪ್ರಧಾನ ಸಮಾಸ ಎರಡೂ ನಾಮಪದಗಳಿದ್ದಾಗ ಅದು ತತ್ಪುರುಷ ಸಮಾಸವಾಗುತ್ತದೆ. ಮುಂದಿನ ಪ್ರಶ್ನೆ ಮಕ್ಕಳೇ, ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸ. ನೋಡಿ, ಈ ವಿಡಿಯೋದಲ್ಲಿ ನೀವು ಕಲ್ತಿದ್ರಿ ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸ ಯಾವುದು? ಅದುವೇ ಎಸ್ ಅಂಶಿ ಸಮಾಸ. ಸರಿಯಾದ ಉತ್ತರ ಅಂಶಿ ಸಮಾಸ. ಮುಂದಿನ ಪ್ರಶ್ನೆ ಮಕ್ಕಳೇ, ತಲೆನೋವು ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನಿಮ್ಮ ಆಯ್ಕೆಗಳು ಗಮಕ ಸಮಾಸ, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ. ನೋಡಿ, ತಲೆಯಲ್ಲಿ ಪ್ಲಸ್ ನೋವು, ತಲೆಯಲ್ಲಿ ಏನು? ತಲೆಯಲ್ಲಿ ಹೇನ, ತಲೆಯಲ್ಲಿ ಕೂದ್ಲ, ಇನ್ನೇನು? ಉತ್ತರ ಪದವನ್ನ ನೀವು ಎಲ್ಲಿಯವರೆಗೂ ಹೇಳುವುದಿಲ್ಲವೋ ಅಲ್ಲಿಯವರೆಗೂ ಇಲ್ಲಿ ಇದರ ಪದದ ಅರ್ಥ ಸಂಪೂರ್ಣವಾಗುವುದಿಲ್ಲ. ಹಾಗಾಗಿ ಉತ್ತರ ಪದದರ್ಥ ಪ್ರಧಾನ ಸಮಾಸ. ತಲೆಯಲ್ಲಿ ಪ್ಲಸ್ ನೋವು, ತಲೆ ನೋವು ಎರಡು ನಾಮಪದಗಳಾಗಿರುವುದರಿಂದ ಇದು ತತ್ಪುರುಷ ಸಮಾಸ. ತಲೆಯಲ್ಲಿ ಅಲ್ಲಿ ಬಂದಿದೆ, ಅಲ್ಲಿ ಸಪ್ತಮಿ ತತ್ಪುರುಷ ಸಮಾಸ. ಇಲ್ಲಿ ತತ್ಪುರುಷ ಸಮಾಸ ಸರಿಯಾದ ಉತ್ತರವಾಗಿದೆ ಮಕ್ಕಳೇ. ಮುಂದಿನ ಪ್ರಶ್ನೆ, ನೀಲೋತ್ಪಲ ಈ ಪದ ಯಾವ ಸಮಾಸದ ಉದಾಹರಣೆಯಾಗಿದೆ? ನೋಡಿ, ನೀಲ ಅಂದ್ರೆ ನೀಲಿ, ಬ್ಲೂ ಅಂತ ಅರ್ಥ. ಉತ್ಪಲ ಅಂದ್ರೆ ಕಮಲ. ಇಲ್ಲಿ ನೋಡಿ, ನೀಲ ಅನ್ನುವಂಥದ್ದು ಗುಣವಾಚಕ, ಉತ್ಪಲ ಅನ್ನುವಂಥದ್ದು ನಾಮಪದ. ಹಾಗಾಗಿ ಇಲ್ಲಿ ವಿಶೇಷಣ ಮತ್ತು ವಿಶೇಷದಿಂದಾದಂತಹ ಸಮಾಸವಾಗಿರುವುದರಿಂದ ಇದು ನಿಮ್ಮ ಆಯ್ಕೆಗಳು ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸ. ಹಾಗಾದರೆ ಸರಿಯಾದ ಉತ್ತರ ಹೌದು, ನಿಮ್ಮ ಊಹೆ ಸರಿಯಾಗಿದೆ, ಕರ್ಮಧಾರೆಯ ಸಮಾಸ ಸರಿಯಾದ ಉತ್ತರ ಮಕ್ಕಳೇ. ಮಕ್ಕಳೇ, ನೀವು ರಸಪ್ರಶ್ನೆಯನ್ನ ಎಂಜಾಯ್ ಮಾಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದಗಳು ಮಕ್ಕಳೇ, ನೀವು ಅಂಶಿ ಸಮಾಸವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರೆಂದು ಭಾವಿಸುತ್ತೇನೆ. ನನ್ನ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ನನಗೆ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ತೆಗೆಯಲು ನಿಮ್ಮಿಂದ ಸ್ಫೂರ್ತಿ ಸಿಗುತ್ತದೆ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ವಂದನೆಗಳು.